ನಮಸ್ಕಾರ ವೀಕ್ಷಕರೇ, ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ. ಹ್ಮ್
ನಾವು ಕಳೆದ ಸಂಚಿಕೆಯಲ್ಲಿ ಶ್ರದ್ಧಾದೇವಿ ಅವರ ಒಂದು ತಾಪಸ ಜೀವನದ ಬಗ್ಗೆ ಮಾತನಾಡಿದ್ವಿ. ಆ ಒಂದು ಪುಸ್ತಕದಲ್ಲಿ ಇದ್ದದ್ದು ಓದುವಾಗ್ಲೇ ನಮ್ಗೆ ಅಷ್ಟೊಂದು ರೋಮಾಂಚನ ಅನಿಸ್ತಿತ್ತು, ಖುಷಿ ಅನಿಸ್ತಿತ್ತು, ಹೆಮ್ಮೆ ಅಭಿಮಾನ ಬರ್ತಾ ಇತ್ತು. ಆ ಶ್ರದ್ಧಾದೇವಿ ಅನ್ನೋರು ಅಷ್ಟು ಪುಟ್ಟ ಪ್ರಾಯದಲ್ಲಿ ಮದುವೆಯಾಗಿ ಸಂಸಾರದ ಜವಾಬ್ದಾರಿ, ಆಶ್ರಮದ ಜವಾಬ್ದಾರಿಯನ್ನು ನಿಭಾಯಿಸಿ ಈ ಅಶೋಕವನದಲ್ಲಿ ಹೇಗೆ ತಮ್ಮ ಬದುಕನ್ನ ಕಟ್ಕೊಂಡ್ರು ಅನ್ನುವಂಥ.
ಹ್ಮ್ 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 ಹ್ಮ್
ಸೊ ವೀಕ್ಷಕರಿಗೂ ಕೂಡ ಅಷ್ಟೇ ಅವರ ಬಗ್ಗೆ ಈಗ ಒಂದು ಕುತೂಹಲ, ಉತ್ಸಾಹ, ಪ್ರೀತಿ, ಅಭಿಮಾನ ಬಂದಿದೆ ಅನ್ನೋದ್ರಲ್ಲಿ ಸಂಶಯವಿಲ್ಲ.
ಹ್ಮ್
ಅಂದಾಗ ಸ್ವತಃ ಅವರ ಮಗನ ಬಾಯಲ್ಲಿ ಅವರ ತಾಯಿಯಾದ ಶ್ರದ್ಧಾದೇವಿಯ ತಾಪಸ ಜೀವನದ ಬಗ್ಗೆ ನಾವು ಕೇಳಿದಾಗ ನಿಮಗೆಲ್ಲರಿಗೂ ಎಷ್ಟು ಸಂತೋಷ ಆಗಬಹುದು ಅನ್ನೋದನ್ನ ನಾನು ಊಹಿಸಬಲ್ಲೆ.
ಹ್ಮ್ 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 ಹ್ಮ್
ನಾನು ಕೂಡ ಅವರಲ್ಲಿ ಒಬ್ಬರು.
ಹ್ಮ್ ಹ್ಮ್
ಹಾಗಾಗಿ ಇವತ್ತು ನಮ್ಮ ಜೊತೆಯಲ್ಲಿ ಶ್ರದ್ಧಾದೇವಿ ಅವರು ಹಾಗೂ ದೈವ ದೇವ ದೈವರಾತ ಶರ್ಮಾ ಅವರ ಕಿರಿಯ ಮಗನಾದ ದೇವಶ್ರವ ಶರ್ಮಾ ಅವರು, ಡಿ ಡಿ ಶರ್ಮಾ, ಸಣ್ಣತಮ್ಮ ಅಂತಾನೆ ಪ್ರಸಿದ್ಧಿಯನ್ನು ಹೊಂದಿದಂತಹ ದೈ ದೇವಶ್ರವ ಶರ್ಮಾ ಅವರು ನಮ್ಮ ಜೊತೆಯಲ್ಲಿದ್ದಾರೆ.
ಹ್ಮ್ ಹ್ಮ್
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಹ್ಮ್
ಸೊ ತಾವು ನಮ್ಗೆ, ನಮ್ಮ ವೀಕ್ಷಕರಿಗೆ ಈ ಒಂದು ಶ್ರದ್ಧಾದೇವಿಯವರ ತಾಪಸ ಜೀವನ ಹೇಗಿತ್ತು?
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗ ಬ್ರಹ್ಮರ್ಷಿ ಪದವಿಯನ್ನ ಪಡೆದವರು ದೈವರಾತರು, ತುಂಬಾ ಸಾಧನೆಯನ್ನ ಮಾಡಿದ್ರು, ಸಂತರು, ಹೌದು.
ಹೌದು, ಸಂತ್ ಸಂತರು ಅವರು, ಸಂತರು.
ಆದ್ರೆ ಈ ಶ್ರದ್ಧಾದೇವಿಯವರು ಕೂಡ ಯಾವ ಸಂತರಿಗೂ ಕಡಿಮೆ ಇರ್ಲಿಲ್ಲ ಅನ್ನುವಂಥದ್ದು ನಮ್ಗೆ ಅವರ ಜೀವನ ಚರಿತ್ರೆ ಓದುವಾಗ ಅನ್ನಿಸ್ತು.
ಖಂಡಿತ ಖಂಡಿತ ಖಂಡಿತ.
ಆದ್ರೆ ಅದೊಂಥರ ಎಲೆಮರೆಯ ಕಾಯಿಯ ಹಾಗೆ ಆಕೆ ತನ್ನ ಪಾಡಿಗೆ ತನ್ನ ಒಂದು ತಪಸ್ಸನ್ನ ಮಾಡ್ಕೊಂಡು ಹೋದಂತವ್ರು.
ಹೌದು, ಇಲ್ಲ ಇಲ್ಲ, ಹೌದು ಹೌದು, ನಿಜ ನಿಜ ನಿಜ.
ಸೊ ಅವರ ಬಗ್ಗೆ, ಅವರ ಜೀವನ ಅಥವಾ ನೀವು ಕಂಡಂತೆ ಶ್ರದ್ಧಾದೇವಿಯವರ ಒಂದು ತಾಪಸ ಜೀವನ ಹೇಗೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಹೌದು ಹೌದು, ಸ್ವಲ್ಪ ಹೌದು. ಈ ಶ್ರದ್ಧಾದೇವಿಯವರು ಅತ್ಯಂತ ತಾಪಸ ಜೀವನ ಅಂತ ಶಬ್ದ ಹಾಕ್ಲಿಕ್ಕೆ ಒಂದು ಮೂಲ ಒಂದು ಕಾರಣ ಏನು ಅಂದ್ರೆ, ಅವರು ನಿಜವಾಗಿ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿದ್ರು. ಅವರಿಗೆ ಮದುವೆ ಆಗಿ ಬಂದಾಗ ಕೂಡ ಅವರಿಗೆ ಯಾರೋ ಒಂದಿಷ್ಟು ಹಾಲಕ್ಕಿ ಸಮಾಜದ ರೈತರು ಆ ಭೀಮಕೊಂಡ ಅನ್ನುವಂತಹ ಸ್ಥಳದಲ್ಲಿ ಒಂದು ಚಿಕ್ಕ ಗುಡಿಸಲು ಕಟ್ಕೊಟ್ರಂತೆ.
ಹ್ಮ್
ಅಡಿಕೆ ಗರಿ ಹಾಗೂ ತೆಂಗಿನ ಗರಿ ಎಲ್ಲ ಹಾಕಿ ಒಂದು ಚಿಕ್ಕ ಗುಡಿಸಲು ಕಟ್ಕೊಟ್ರಂತೆ. ಅಂತಹ ಗುಡಿಸಲಲ್ಲಿ ಊಟಕ್ಕಿದೆಯೋ ಇಲ್ವೋ ಪರಮಾತ್ಮನೇ ಬಲ್ಲ, ಯಾರು ಕೊಡ್ತಿದ್ರೋ ಅದು ಗೊತ್ತಿಲ್ಲ. ಅಲ್ಲಿಂದ ಪ್ರಾರಂಭವಾದ ಆ ಥರ ಜೀವನ ಅವರಿಂದು ನಂತರದ ಜೀವನದಲ್ಲಿಯೂ ಕೂಡ, ನಂತರದ ಅವಧಿಯಲ್ಲೂ ಕೂಡ ಈ ಸಂತರ ಜೊತೆಯಲ್ಲಿ ಅವರು ಸಂಸಾರಿಯಾಗಿ ಬದುಕಬೇಕು. ಅಂತಹ ಸಂದರ್ಭದಲ್ಲಿಯೂ ಕೂಡ ಅವರು ಸ್ವತಃ ಅವರು ಒಂದು ಸಂತರ ಹಾಗೆ, ಸಂತಕ್ಕಿಂತಲೂ ಮೇಲ್ಪಟ್ಟ ಸ್ಥಾನ ಹೇಗೆ ಸಿಕ್ಕಿದೆ ಅವರಿಗೆ ಅಂದರೆ ತಾಳ್ಮೆ. ಅವರ ತಾಳ್ಮೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ದೈವರಾತರು ಈ ರೀತಿ ಆ ರೀತಿಯಾದರೆ ಸಮಾಜದಲ್ಲಿ ಬದುಕುವ, ಸಮಾಜದಲ್ಲಿ ಇವರನ್ನು ನೋಡುವ ದೃಷ್ಟಿಕೋನವೇ ಬೇರೆ. ಯಾಕೆ ಕೇಳಿದ್ರೆ ಇವರು ಚಿಕ್ಕ ಗುಡಿಸಲಿನಲ್ಲಿ ವಾಸಿಸುವಂಥವ್ರು. ಗೋಕರ್ಣದಲ್ಲಿ ಸಾಮಾನ್ಯವಾಗಿ ಬ್ರಾಹ್ಮಣರೆಲ್ಲ ಅಂದರೆ ಅವರ ಒಂದು ಅತ್ಯಂತ ಆಪ್ತರು, ಸ್ನೇಹಿತರು ಅಥವಾ ಸಂ ಬಂಧುಗಳು, ಇವರೆಲ್ಲ ಒಳ್ಳೊಳ್ಳೆ ಮನೆ ಗಿನೆ ಒಳ್ಳೆ ವಾತಾವರಣದಲ್ಲಿ ಒಳ್ಳೆ ಸ್ವಚ್ಛಂದವಾಗಿ ಬೆಳ್ಕೊಂಡು ಬಂದಂತಹ ಶ್ರದ್ಧಾದೇವಿಯವರು ತಗೊಂಡ್ಬಂದು ಒಂದು ಕಾಡಿನಲ್ಲಿ ಪುಟ್ಟ ಗುಡಿಸಲು ಕಟ್ಕೊಂಡು ಯಾವುದೋ ಸಂತರ ಜೊತೆ ಜೀವನ ಮಾಡೋದು ಅಂದರೆ ಅದು ಎಷ್ಟೊಂದು ಕಷ್ಟವಾಗಿರ್ಬಹುದು. ನಮ್ಮ ಹತ್ರ ಊಹೆ ಊಹೆ ನಿಲುಕದ ಊಹೆ ಅದು. ಅಂಥದ್ರಲ್ಲಿ ಅವರು ಮಾಡ್ಕೊಂಡು ಬಂದರು. ಈ ಗೋಸೇವೆ ಮಾಡ್ತಾ, ಈ ಸಂತರನ್ನ ಕಟ್ಟಿಕೊಂಡು, ಈ ಅಗ್ನಿಹೋತ್ರ ಅಗ್ನಿ ಕಾರ್ಯಗಳ ಮಂತ್ರಗಳನ್ನ ಅವರು ಮದುವೆ ಆದ ಮೇಲೆ ಕಲ್ತ್ಕೊಂಡ್ರು. ಕಲ್ತುಕೊಂಡು ಆ ನಂತರ ಅದನ್ನು ಅಗ್ನಿ ಕಾರ್ಯ ಅಗ್ನಿ ಉಪಾಸನೆಯನ್ನು ಮಾಡ್ತಾ, ಈ ಮಕ್ಕಳ ಪೋಷಣೆಯನ್ನು ಮಾಡ್ತಾ, ಜೀವನಕ್ಕೆ ಏನು ಅಂತ ರೈತರಿಂದಲೋ ಅವರ ಜನರ ಆ ಜಮೀನುಗಳಿದ್ವು, ಜಮೀನುಗಳಿಂದ ರೈತರಿಂದ ಬರುವಂತಹ ಅದರ ಆದಾಯದ ಆ ಸೋರ್ಸನ್ನು ನಿಭಾಯನ ನಿಭಾಯಿಸ್ಕೊಳ್ಬೇಕು. ಇದೆಲ್ಲವನ್ನು ಮಾಡಿಕೊಂಡು ಅವರು ಜೀವನ ನಡೆಸಿದ್ದಾರಲ್ಲ, ಅದು ನಮ್ಮ ಊಹೆಗೆ ನಿಲುಕದ್ದದು. ಅದನ್ನು ನನ್ನ ಹತ್ರ ವಿವರಿಸಲು ಸಾಧ್ಯವೇ ಇಲ್ಲ. ಬೇರೆ ನಮ್ಮಂಥವರಂತೂ ಅದನ್ನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ನನ್ನ ಹತ್ರ ಕೇಳಿದ್ರೆ ಕಷ್ಟ ಆಗ್ತದೆ. ಆದರೆ ಅವರು ಅದನ್ನು ನಿಭಾಯಿಸಿದ್ದಾರೆ. ಪ್ರತ್ಯಕ್ಷ ಸಾಕ್ಷಿ ಇದೆ ಅದರ ಬಗ್ಗೆ. ಎಷ್ಟು ದೊಡ್ಡ ಮಕ್ಕಳನ್ನ ಅಷ್ಟನ್ನು ದೊಡ್ಡ ಮಾಡಿದ್ದಾರೆ, ಹೆಣ್ಣು ಮಕ್ಕಳನ್ನು ಮದುವೆ ಮಾ ದೊಡ್ಡ ಮಾಡಿ ಮದುವೆ ಮಾಡಿದ್ದಾರೆ. ಇದು ಎಲ್ಲ ಜವಾಬ್ದಾರಿಯನ್ನು ಅವರು ಮಕ್ಕಳನ್ನು ದೊಡ್ಡ ಮಾಡಿ ಮದುವೆ ಮಾಡಿ ಅದನ್ನೆಲ್ಲ ಮಾಡಿದವರು ಶ್ರದ್ಧಾದೇವಿಯೇ ಹೊರತು ಅದರ ಎಲ್ಲ ಪ್ರಯತ್ನಗಳು ಶ್ರೇಯಸ್ಸುಗಳು ಶ್ರದ್ಧಾದೇವಿಗೆ ಹೊರತು ದೈವರಾತ್ರಿಗೆ ಅಲ್ಲ, ಖಂಡಿತವಾಗಿಯೂ ಅಲ್ಲ. ಯಾಕೆ ಕೇಳಿದ್ರೆ ದೈವರಾತ್ರು ಸಂಸಾರಿ ಕೇಳಿದ್ರೆ ಸಂಸಾರಿ ಅಲ್ಲ ಅಂದ್ರೆ ಯತಿಗಳು ಅವರು, ಅವರು ಸಾರ್ವಜನಿಕ ವ್ಯಕ್ತಿ, ಅವರನ್ನ ಒಂದು ಬೆಟ್ಟು ಮಾಡಿ ತೋರಿಸ್ಲಿಕ್ಕೆ ಆಗುದಿಲ್ಲ. ಯಾಕೆ ಕೇಳಿದ್ರೆ ಅವರು ಬೈರಾಗಿಗಳವರು, ಇವತ್ತಿಲ್ಲಿ ಇರ್ತಾರೆ, ನಾಳೆ ಎಲ್ಲೋ ಇರ್ತಾರೆ. ಹಾಗಾಗಿ ಅವರನ್ನ ಏನು ಬ್ಲೇಮ್ ಮಾಡ್ಲಿಕ್ಕಿಲ್ಲ, ದೂಷಿಸ್ಲಿಕ್ಕಿಲ್ಲ. ಆದ್ರೆ ಅವ್ರು ಇರೋದೇ ಹಾಗೆ. ಅದನ್ನ ಸ್ವೀಕರಿಸಿ ಇಷ್ಟೊಂದು ಮುಂದೆ ತಗೊಂಡು ಹೋಗಿದ ಬಗ್ಗೆ ನಮ್ಗೆ ಆಶ್ಚರ್ಯದ ಸಂಗತಿ ಇದೆ. ಅದರಲ್ಲಿಯೂ ಕೂಡ ನಾವು ಆ ಮಕ್ಕಳು ಕೂಡ ಅಷ್ಟೇ, ಸೋಮಶ್ರವ ದೊಡ್ಡವರು, ಅವರು ಕಲ್ತಾದ ಮೇಲೆ ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆಗೆ ಹೋದರು. ಇನ್ನು ಸತ್ಯಶ್ರವ ಅನ್ನುವಂಥವ್ರು ಅವರು ಮಾನಸಿಕವಾಗಿ ಅಷ್ಟೊಂದು ಇದು ಇರಲಿಲ್ಲ, ಅವರೊಂದು ಸಪೋರ್ಟ್ ಆಗಿ, ಆದರೆ ಸ್ವಲ್ಪ ಮಟ್ಟ ದಿವಸದಲ್ಲಿ ಅವರು ಸಪೋರ್ಟಿಗೆ ಬಂದಿದ್ದಾರೆ ತಾಯಿಗೆ. ಇನ್ನು ಆ ಬೇರೆ ನಾನಂತೂ ಕೊನೆಯ ಮಗ, ನನ್ನ ಅವರ ಸಾಮಾನ್ಯವಾಗಿ ಅವರ ನಲವತ್ತನೇ ವರ್ಷ ಹುಟ್ಟಿದವ ನಾನು. ಆ ಅಂಥ ಅಂಥದ್ದು ಹುಟ್ಟಿದ್ರು ಕೂಡ ನಾನು ನನ್ನ ಸಾಮಾನ್ಯವಾಗಿ ನನ್ನ ಇಪ್ಪತ್ತಿಪ್ಪತ್ತೆರಡು ವರ್ಷಕ್ಕೆ ನಾನು ಇಲ್ಲಿ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದೇನೆ. ನಾನು ನಂತರ ಹತ್ತೆರಡು ವರ್ಷ ಬರಲೇ ಇಲ್ಲ. ಹೀಗಾಗಿ ಅವರ ಜೀವನ ಎಷ್ಟು ಕಷ್ಟ. ಈಚೆ ಊರಿನಿಂದಲೂ ಅವರಿಗೆ ಸಪೋರ್ಟ್ ಸಿಗಲಿಲ್ಲ, ಮನೆಯಿಂದಲೂ ಈ ಮಕ್ಕಳಿಂದಲೂ ಸಪೋರ್ಟ್ ಸಿಗಲಿಲ್ಲ. ಅಂಥದ್ರಲ್ಲಿ ಅವರು ಜೀವನ ತುದೀ ಕೊಂತ ತುಟ್ಟ ತುದಿಯವರೆಗೆ ತಗೊಂಡು ಹೋಗಿದ್ದಾರೆ, ಆ ರಥ ಎತ್ಕೊಂಡು ಹೋಗಿದ್ದಾರೆ. ಅಂದ್ರೆ ಅವ್ರ ಬಗ್ಗೆ ನಾವು ಏನ್ ಹೇಳಬೇಕು?
ಹೌದು.
ಅದನ್ನು ವರ್ಣಿಸಲಿಕ್ಕೆ ಕಷ್ಟ, ಅಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನ್ನ ಭಾವನೆ, ಅನಿಸಿಕೆ ಇದೆ. ನಮ್ಗೆ ಈಗ ಅರ್ಥ ಆಗ್ತದೆ ಅದು, ಆದ್ರೆ ಪ್ರಯೋಜನ ಇಲ್ಲ, ಅವರಿಲ್ಲ ಅಲ್ಲ <laughs> ಅವಾಗ. ಆದ್ರೆ ನಮಗೆ ಅರ್ಥ ಆದ್ರೂ ಕೂಡ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ನಮ್ಮ ನಮ್ಮ ವಿದ್ಯಾಭ್ಯಾಸ, ನಮ್ಮ ನಮ್ಮ ಜೀವನದ ಪ್ರಶ್ನೆ ಇತ್ತು. ಹಾಗಾಗಿ ನಾವು ಒಂದಲ್ಲ ಒಂದು ಕಾರಣದಿಂದ ಊರನ್ನು ಬಿಡ್ಬೇಕಾಯ್ತು, ಬೇರೆ ಕಡೆ ಹೋಗ್ಲೇಬೇಕಾದಂತಹ ಒಂದು ಅನಿವಾರ್ಯತೆ ನಮಗೂ ಬಂತು. ಆವಾಗ ತಾಯಿ ಬಗ್ಗೆ ನಾವು ವಿಚಾರ ಮಾಡಲಿಲ್ಲ, ನಾವು ಅವರನ್ನ ಬಿಟ್ಟು ಹೋಗಿದ್ದೇವೆ. ಆದ್ರೆ ಅವ್ರ ಜೊತೆ ಆ ಮೊಮ್ಮಗ ವೇದಶ್ರವ ಶರ್ಮ, ಇನ್ನೂ ಮೊಮ್ಮಕ್ಕಳಿದ್ರು. ನನ್ನ ಅಕ್ಕನ ಮಕ್ಕಳು ಶಚಿದೇವಿಯ ಮಕ್ಕ, ಅವ ಚಿಕ್ಕವನಿದ್ದ ಅಗ್ನಿಕುಮಾರ್, ಆಮೇಲೆ ವೇದಶ್ರವ ತಮ್ಮ ಅಶ್ವಿನಿ ಕುಮಾರ್ ಅಂದ್ರೆ ಸೋಮಶ್ರವನ ಇನ್ನೊಂದು ಮಗ, ಇವರೆಲ್ಲ ಶ್ರದ್ಧಾದೇವಿಯರ ಜೊತೆ ಇದ್ ಇದ್ರು ಅವಾಗ ಆ ಕಾಲದಲ್ಲಿ. ಆ ಕಾಲದಲ್ಲಿ ಇದ್ರು, ಎಷ್ಟೇ ಬಡತನ ಇದ್ರು ಅವರೆಲ್ಲ ಸೇರ್ಸ್ಕೊಂಡು ಅವರು ಮುಂದ್ ತಗೊಂಡು ಯಾರಿದ್ದಾರೆ ಅವರನ್ನ ಎಷ್ಟು ಉಪಯೋಗ ತಕೊಳ್ಬೇಕು, ಹೇಗೆ ತಕೊಳ್ಬೇಕು ಅನ್ನುವಂತಹದ್ದು ಆ ಸಂದರ್ಭವೇ ಅದನ್ನ ಅವರಿಗೆ ಕಲ್ಪಿಸಿ ಆ ಆಲೋಚನೆ ಅವರಿಗೆ ಬರ್ತಿತ್ತು ಅಂತ ನನಗೆ ಅನಿಸ್ತಾ ಇದೆ. ಅಂಥದ್ರಲ್ಲಿ ಅವರು ಆ ಜೀವನವನ್ನು ಎಲ್ಲಿಗೂ ಹೋಗದೆ, ಯಾವ ಸಂದರ್ಭ ಬಂದರೂ ಹೌದು, ಯಾರತ್ರ ಸಹಾಯ ಕೇಳದೆ ಅವರು ಅಂಥ ಒಂದು ಜೀವನ ನಡೆಸಿದ್ರು ಅಂದ್ರೆ ನಮಗೆ ಊಹೆ ಮಾಡುವುದು ಕಷ್ಟ ಆಗಿದೆ ಈಗ.
ಹ್ಮ್. ಅದು ತುಂಬಾ ದೊಡ್ಡ ವಿಷಯ. ಅಂದ್ರೆ
ಈಗ ಇಂಥ ಪರಿಸ್ಥಿತಿಯಲ್ಲಿ ಅದನ್ನ ಈ ಹೇಳೋದು ಕಷ್ಟ, ಅಷ್ಟು ಅನ್ಸಿರ್ಬಹುದು ಅವರಿಗೆ.
ಅಂಥ ಸ್ವಾಭಿಮಾನಿಯವರು, ಶ್ರಮಜೀವಿಯೂ ಹೌದು.
ಸ್ವಾಭಿಮಾನಿ ಅವರು, ಶ್ರಮಜೀವಿ, ಮತ್ತೆ ಕೃಷಿ ಕೆಲಸ ಮಾಡಿದ್ರು.
ಹ್ಮ್.
ಆ ಅಗ್ನಿ ಕಾರ್ಯವನ್ನ ಸ್ವತಃ ಆ ಇಲ್ಲಿ ಮದುವೆ ಆದ ಮೇಲೆ ಮಂತ್ರ ಕಲಿತು ಅಗ್ನಿ ಕಾರ್ಯ ಮಾಡಿದ್ರು, ಇಷ್ಟಿ ಮಾಡಿದ್ರು, ಪ್ರತಿಯೊಂದನ್ನು ಅವರೇ ಸ್ವತಃ ಆ ಕಲ್ತುಕೊಂಡು ಇಲ್ಲಿ ಅದನ್ನ ನಡ್ಸ್ಕೊಂಡ್ ಬಂದ್ರು. ಆ ದೈವರಾತರು ಅದನ್ನ ಇದನ್ನ ಮಾಡಿದೆ ಹೊರತು ದಿನನಿತ್ಯದಲ್ಲಿ ನಡೆಸ್ಕೊಂಡು ಹೋಗುವುದನ್ನ ಆ ಮಾಡ್ಲಿಲ್ಲ. ಅದನ್ನ ಶ್ರದ್ಧಾದೇವಿಯರೇ ನಡೆಸ್ಕೊಂಡು ಹೋದ್ರು ಪಾಪ.
ಹ್ಮ್.
ಹಾಗಾಗಿ ಅದನ್ನೂ ಅವರೇ ಮಾಡಿದ್ರು, ಕೃಷಿ ಕೆಲಸವನ್ನು ಮಾಡಿದ್ರು, ಮಕ್ಕಳನ್ನೂ ದೊಡ್ಡ ಮಾಡಿದ್ರು, ಪ್ರತಿಯೊಂದನ್ನು ಅವರೇ ಮಾಡಿದ್ರು.
ಹ್ಮ್. ಅಂದ್ರೆ ಬಹುಶಃ ಶ್ರದ್ಧಾದೇವಿಯವರು ಈ ರೀತಿ ಮಾಡಿದ್ದಕ್ಕಾಗಿ ದೈವರಾತರು ಸಮಾಜಮುಖಿಯಾಗಿ ತನ್ನ ಕೊಡುಗೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಯ್ತು ಅಂತ.
ಆ ಮಾಡಿದ್ರು. ಯಾವತ್ತೂ ದೈವರಾತರು ಸಾರ್ವಜನಿಕ ವ್ಯಕ್ತಿಯೇ ಹೌದು, ಆದ್ರೆ ಶ್ರದ್ಧಾದೇವರು ಅದು ಎಂಥ ತ್ಯಾಗ ಮಾಡಿದ್ರು ಅಂದ್ರೆ ದೈವರಾತರು ಇಷ್ಟೊಂದು ಪ್ರಚಲಿತ ಕಾ ಅದಕ್ಕೆ ಹೊರಗಡೆ ಅವರ ಹೆಸರು ಪ್ರಕಟವಾಗಲಿಕ್ಕೆ ಅವರೊಬ್ಬರೇ ಕಾರಣ.
ಖಂಡಿತ ಹೌದು.
ಹೌದು, ಅವರ ಲೈಟೇ ಅದು ರಿಫ್ಲೆಕ್ಟ್ ಆಗಿದ್ದು. ಅದು ಇಲ್ಲದೆ ಇವ್ರು ಏನೂ ನೋಡದಿದ್ರೆ, ಜವಾಬ್ದಾರಿ ತಗೊಳ್ಳೋದಿದ್ರೆ ಅವ್ರು ಹೊರಗೆ ಹೇಗೆ ಹೋಗೋದಕ್ಕೆ ಸಾಧ್ಯ?
ಹ್ಮ್ ಖಂಡಿತ ಖಂಡಿತ.
ಅದು ಸಾಧ್ಯವೇ ಇಲ್ಲ.
ಸೊ ಸಮಾಜಕ್ಕೆ ಇಷ್ಟು ದೊಡ್ಡ ಒಂದು ಕೊಡುಗೆಯನ್ನ ದೈವರಾತರು ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಹಿಂದಿರುವ ಕಾರಣ ಶ್ರದ್ಧಾದೇವಿಯವರು.
ಕೊಟ್ಟಿದ್ದಾರೆ ಅಂದ್ರೆ ಹೌದು ಹೌದು, ಇದು ನೂರಕ್ಕೆ ನೂರರಷ್ಟು ಸತ್ಯ, ಇದಕ್ಕೆ ನೂರರಷ್ಟು ಸತ್ಯ. ಇದರಲ್ಲಿ
ಅವರ ಉಡುಗೆ ತೊಡುಗೆ ಕೂಡ ನಾನು ಕೇಳಿದ್ದೆ, ತುಂಬಾ ಸರಳವಾಗಿತ್ತು, ಬಿಳಿ ಸೀರೆಯನ್ನ ಉಟ್ಟು.
ಬಹಳ ಸರಳ ಅಂದ್ರೆ ಸರಳ, ಯಾವ ಆಡಂಬರವೂ ಇರಲಿಲ್ಲ, ಊಟ ಅಡಿಗೆಯಲ್ಲೂ ಇರಲಿಲ್ಲ.
ಹ್ಮ್
ನಿಮಗೆ ಇಡೀ ದಿವಸದ ಅವರ ಆಚೀಚೆ ಕೆಲಸದ ಮಧ್ಯವೇ ಏನೋ ಒಂದು ಊಟಕ್ಕೆ ಆಗುವಷ್ಟು ಮಾಡಿರ್ತಿದ್ರೆ ಹೊರತು ಊಟಕ್ಕಾಗಿಯೇ ಅವರು ಒಂದು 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 ತಾಸಿನ ಜೀವನವನ್ನು, ತಾಸಿನ ಸಮಯವನ್ನು ಅವರು ಅದಕ್ಕಾಗಿ ವ್ಯರ್ಥ ಮಾಡಲಿಲ್ಲ ಅನ್ನುವಂಥದ್ದನ್ನು ನಾನು ಪ್ರತ್ಯಕ್ಷ ನೋಡಿ ನೋಡಿ ಹೇಳಿದ್ದೇನೆ.
ಹ್ಮ್ ವ್ಯರ್ಥ ಮಾಡ್ಲಿ.
ಎಷ್ಟೋ ವೇಳೆಯಲ್ಲಿ ಅವರು ಬಂದು ಅದನ್ನು ಇಟ್ಟು ಮತ್ತೆ ಪುನಃ ಕೆಲಸಕ್ಕೆ ಹೋಗ್ತಿದ್ರು, ಮತ್ತೆ ಎಷ್ಟೊತ್ತಿಗೋ ಬಂದು ತೆಗಿತಿದ್ರು. ಆದ್ರೆ ಹೇಗಿದೆ ಹಾಗೆ ಊಟ ಮಾಡ್ತಿದ್ರು.
ಅಂದ್ರೆ ಎಷ್ಟೋ ಹೆಂಗಸರು ನಾವು ಅಡುಗೆ ಮನೆಯಲ್ಲೇ ನಮ್ಮ ಜೀವನವನ್ನ ಕಳೆದು ಬಿಡ್ತೇವೆ.
ಇಲ್ಲ, ಅವರು ಹಾಗೆ ಮಾಡ್ಲಿಲ್ಲ.
ಆದ್ರೆ
ಅವರು ಉಳಿದ ಕೆಲಸದ ಮಧ್ಯೆಯೇ ಯಾವ ಒಂದು ಕಿಂಚಿತ್ ಇಟ್ಟು ಹೋಗ್ಬಿಡ್ತಿದ್ರು. ಅದರ ಪಾಡಿಗೆ ಅದು ಅಡಿಗೆ ಆಗ್ಬೇಕು. ಅದು ದೈವ ಬಲ, ಅದು ಮನುಷ್ಯನ ಬಲ ಅಲ್ಲ, ಅದು ಅದು ದೈವ ಬಲ. ಆ ಕಾರಣ ಅವರಿಗೆ ದೈವ ದೈವದ ಒಂದು ಬಲವೂ ಇತ್ತು. ಅದನ್ನ ದೇವರು ಅವರಿಗೆ ಒಲಿದು ಒಲಿದಿದ್ದ ಅವರಿಗೆ ಆ ಶಕ್ತಿಯನ್ನು ಅವರಿಗೆ.
ಹೌದು, ಇಲ್ಲದಿದ್ರೆ ಆಕೆ ಒಬ್ಬಂಟಿಯಾದಂತಹ ಮಹಿಳೆ ತನ್ನ ಈ ಮಕ್ಕಳು, ಅದ್ರಲ್ಲೂ ತಾಯಿಯನ್ನ ಕಳ್ಕೊಂಡಂತಹ ಮೊಮ್ಮಗು, ಇಷ್ಟರನ್ನ ಕರ್ಕೊಂಡ್ ಬಂದು ಇಲ್ಲಿ ಉಳಿಯುವಂಥದ್ದು ಅಶೋಕವನದಲ್ಲಿ ಸುಲಭ ಅಲ್ಲ.
ಹೌದು ಹೌದು ಇಷ್ಟ. ಹೌದು, ವನದಲ್ಲಿ ಇನ್ನೂ ಇನ್ನೂ ಒಂದು ಪ್ರಶ್ನೆ ಇಲ್ಲಿ ಮಧ್ಯದಲ್ಲಿ ಉಳಿದುಕೊಂಡಿದೆ. ಯಾಕೆ ಕೇಳಿದ್ರೆ, ನಾನು ಚಿಕ್ಕವನಿದ್ದಾಗಿಂದ ನೋಡ್ತೇನೆ, ದೈವರಾತ್ರ ಸಂತರಾದ ಕಾರಣ ಈ ಅಶೋಕವನಕ್ಕೆ ಯಾವ್ಯಾವುದೋ ದೊಡ್ಡ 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 ಸಾಧು ಸಂತರುಗಳೆಲ್ಲ ಹುಡ್ಕೊಂಡು ಬಂದ್ಬಿಡ್ತಿದ್ರು. ಹುಡ್ಕೊಂಡು ಬಂದಿದ್ರೆ ಇಲ್ಲಿ ಏನಿದೆ ಏನ್ ಇಲ್ಲ ಅನ್ನೋದು ಪಾಪ ಅವರಿಗೆ ಗೊತ್ತಿರ್ತಿರ್ಲಿಲ್ಲ. ಅಂಥವರನ್ನೂ ಸಹ ಸತ್ಕಾರ ಮಾಡಬೇಕಾದ ಪ್ರಸಂಗ ಶ್ರದ್ಧಾ ದೇವಿಗೆ ಎಷ್ಟೋ ಸಮಯದಲ್ಲಿ ಬರ್ತಿತ್ತು.
ಹ್ಮ್
ಅವರನ್ನೂ ನೋಡ್ಕೊಂಡು ಹೋಗ್ಬೇಕು, ಅವರನ್ನು ದೈವರಾತ್ರ ಬರುವವರೆಗೆ ಅವರನ್ನು ಸಂಭಾಳಿಸ್ಕೊಂಡು ನೋಡ್ಕೊಳ್ಬೇಕಾಗಿತ್ತು.
ಹೌದು, ಎಲ್ಲ ಅವರಿಗೆ ಬೇಕಾದಂತ
ಅದು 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 ಸುಲಭದ ಮಾತೇ ಅಲ್ಲ.
ಸುಲಭದ ಮಾತಲ್ಲ ಅದು.
ನಾನು ಕಣ್ಣಾರೆ ಕಂಡದ್ದುಂಟು, ಕಣ್ಣಾರೆ ಕಂಡದ್ದುಂಟು. ಎಷ್ಟೋ ಜನ ಸಾಧುಗಳು ಬಂದು ಸಿಟ್ಟು ಮಾಡೋದುಂಟು. ಅಂತಹ ಸಂದರ್ಭವನ್ನು ಅವರು ಏನಿಲ್ಲದೆ ಮೌನವಾಗಿ ನೋಡಿ ಅವರನ್ನ ಸು ನಿಭಾಯಿಸಿಕೊಂಡು ದೇವರಾತ್ರ ಬರುವಲ್ಲಿವರೆಗೂ ಅವರನ್ನ ಇಲ್ಲಿ ಕಾದುಕೊಂಡು ಅವರಿಗೆ ಆ ಸತ್ಕಾರವನ್ನು ಮಾಡಿ ಇಟ್ಕೊಳ್ತಿದ್ರಲ್ಲ, ಅದು ಆ ಯಾರ ಕೈಯಿಂದಲೂ ಆಗದ ಕೆಲಸ ಇದು.
ಸತ್ಕಾರವನ್ನ ಮಾಡಿ.
ಇದನ್ನೂ ಸಹ ಅವರು ಮಾಡಿದ್ದಾರೆ. ಇನ್ನೊಂದು, ಅವರ ದೇಶ ಸೇವೆ ಒಳಗೆ ಬಹಳ ಮಹತ್ವದ ಒಂದು ಸಂದರ್ಭಗಳು ಬರ್ತಾವೆ. ಯಾರೇ ಈ ಈ ಮನೆ ಇರುವಂತಹ ಕೆಳಗಿನ ಊರಿನವರು ಎಲ್ಲ ಹಾಲಕ್ಕಿ ಸಮಾಜ ಬಹಳ ಇತ್ತು. ಯಾರ್ಯಾರೋ ಬರ್ತಿದ್ರು, ಚಿಕ್ಕ ಚಿಕ್ಕ ವಸ್ತುಗಳನ್ನು ಕೇಳ್ತಿದ್ರು.
ಹಾ.
ಅವರು ಆ ವಸ್ತುಗಳು ಮನೆಯಲ್ಲಿ ಇದ್ದೇ ಇದೆಯೋ ಪುನಃ ಮತ್ತೊಂದು ಇಲ್ಲವೋ ನೋಡ್ತಾ ಇರಲಿಲ್ಲ. ಆ ಸಂದರ್ಭಕ್ಕೆ ಸರಿಯಾಗಿ ನಿಮಗೆ ಯಾವ ಒಂದು ವಸ್ತು ಅವರು ಕೇಳಿದಾರೋ ಅದನ್ನು ಎತ್ತು ಕೊಟ್ಟೇ ಸುದ್ದ.
ಅಷ್ಟು ಕೊಡುಗೈ ಅದು ಅವ್ರದ್ದು
ಹೌದು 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 ಹೌದು. ಒಂದು ನಾನು ನಾನು ನಾನೇ ಸ್ವತಃ ನೋಡೋದು ಒಂದು ಸಂದರ್ಭಗಳ ದೃಷ್ಟಾಂತ ಇದೆ.
ದೃಷ್ಟಾಂತ. ಹಾ,
ಒಂದು ದಿನ ಯಾರೋ ಒಂದು ಮಹಿಳೆ ಬಂದ್ರು. ಆ ಮಹಿಳೆ ಬಂದು ಕೇಳಿದ್ರು, ನಾಳೆ ನಮ್ಮ ಮನೆ ಸತ್ಯನಾರಾಯಣದ ಕತೆ ಸಂದರ್ಭ ಇದೆ, ನನಗೆ ಈ ತೆಂಗಿನಕಾಯಿ ಕೆರೆಸಲಿಕ್ಕೆ ಆ ಮಣೆ ಬೇಕು ಅಂತ ಕೇಳಿದ್ರು.
ಕಥೆ.
ಆ ಕಾಲದಲ್ಲಿ, ಇದು ಬಹಳ ಹಳೆ ಕಾಲದ ಕತೆ ಅಂತ ಇಟ್ಕೊಳ್ಳೋಣ. ಆವಾಗ ಶ್ರದ್ಧಾದೇವಿಯವರು ಒಳಗಿದ್ದದ್ದನ್ನ ನನ್ನ ಹತ್ರ ಹೇಳಿದ್ರು, ಅದನ್ನು ತಂದು ಕೊಡು ಅವರಿಗೆ.
ಹ್ಮ್.
ಅದನ್ನ ನಾನು ತಂದು ಕೊಟ್ಟೆ. ಪುನಃ ಮನೆಯಲ್ಲಿ ನಮ್ಗೆ ತೆಂಗಿನಕಾಯಿ ಎರಲಿಕ್ಕೆ ಮನೆ ಇಲ್ಲ,
ಇದ್ದದ್ದೊಂದು.
ಇದ್ದದ್ದೊಂದು. ಹಾಗಾದ್ರೆ ನಾಳೆಗೆ ಈಗ ಎಂತ ಮಾಡುದು ಅಂತ ಕೇಳಿದ್ರೆ, ಇಲ್ಲ ಅದಿಲ್ಲ, ನಾವು ಅದನ್ನು ಹೇಗೆ ಬಂತೋ ಹಾಗೆ ಮುಂದುವರ್ಸುದು.
ಹ್ಮ್ ಹ್ಮ್.
ಎಲ್ಲಿವರೆಗೆ ಕೇಳಿದ್ರೆ ಪುನಃ ನಮಗೆ ಮನೆ ಸಿಗುವಲ್ಲಿವರೆಗೆ ಅದನ್ನೇ ಹೊಡ್ಕೊಂಡು ಹೋದ್ರು ಹೊರತು ಅವರಿಗೆ ಬಂದವರಿಗೆ ಇಲ್ಲ, ನೀನ್ ನಾಳೆ ಅದನ್ನ ನಂಗೆ ತಂದ್ಕೊಡು ಅಂತ ಅವ್ರು ಹೇಳಿಲ್ಲ.
ಎಷ್ಟಹ ಒಂದು ಅದ್ಭುತವಾದ ವ್ಯಕ್ತಿತ್ವ ನಾವು ಕಲ್ಪನೆ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ ಇದು.
ಹೌದು ಹೌದು. ಇದು ಇದೊಂದು ಚಿಕ್ಕ ಚಿಕ್ಕ ಇನ್ಸಿಡೆಂಟ್ಗಳು, ಇಂತಹದ್ದನ್ನು ಎಷ್ಟೋ ಹೇಳ್ಬಹುದು.
ಹೌದು.
ಅವರ ಹತ್ರ ಯಾವುದೇ ಬಟ್ಟೆ ಬರೆ ಅಥವಾ ಬೇರೆ ವಸ್ತುಗಳು ಯಾವುದೂ ಇರಲಿಲ್ಲ. ಅವರ ಭಂಡಾರ ಅಂತ ಏನೂ ಇರಲಿಲ್ಲ. ತಾತ್ಕಾಲಿಕವಾದ ಒಂದು ಬಿಡಾರ, ಚಿಕ್ಕದಾದ ಒಂದು ಬಿಡಾರ, ಮಡಿಕೆಯೋ ಪಾತ್ರೆ ಪಗದೆ ತುಂಬಾ ಕಡಿಮೆ ಸಂಖ್ಯೆಯಲ್ಲಿ.
ಹ್ಮ್.
ನಾವು ಮಕ್ಕಳು ಏನು ಸಿಗ್ತಾವೆ ಅವರನ್ನೇ ಒಟ್ಟುಗೂಡಿಸ್ಕೊಂಡು ತುಂಬಾ ಕಷ್ಟದಲ್ಲಿ ಉಪಾಸನಕ್ಕೆ ಬೇಕಾದಂತಹ ಸಗಣಿ ಉಂಡೆಗಳು, ಯಾರ ಮಕ್ಕಳ ಹತ್ರ ಏನಾಗ್ತದೆ ಅಂತ ನೋಡುದು, ಆ ಅದನ್ನೇ ಕೆಲಸವನ್ನು ಮಾಡಿಸೋದು. ತರಕಾರಿ ಬೆಳೆಯಲಿಕ್ಕೆ ಮಕ್ಕಳನ್ನೇ ಕಟ್ಕೊಂಡು ಹೋಗೋದು, ಚಿಕ್ಕ ಚಿಕ್ಕ ಪುಟ್ಟ ಯಾವ ಮಕ್ಕಳು ಏನ್ ಕೆಲಸ ಮಾಡಿಸ್ಬೇಕು ನೋಡುದು, ಅವರಿಗೆ ಕೆಲಸ ಕಲಿಸಿದಂಗೂ ಆಯ್ತು, ಆ ಕೆಲಸವೂ ಆಯ್ತು.
ಹ್ಮ್ ಹ್ಮ್.
ಇದು ಎರಡನ್ನೂ ಕಲಿಸಿದ್ದಾರೆ ಅವರು.
ಹೌದು. ಅಂತಹ ಜಾಣ್ಮೆ ಅವರಲ್ಲಿತ್ತು ಅಂತ.
ಪ್ರತಿ ಇತ್ತು ಇತ್ತು ದೊಡ್ಡ ದೊಡ್ಡ ವಿದ್ವಾಂಸರವರು, ಕಲಾಕಾರರು. ಯಾಕೆ ಕೇಳಿದ್ರೆ ಅದು ಮಕ್ಕಳಿಗೆ ಅದೆಲ್ಲ ಬಂತು. ಆದ ಕಾರಣ ಮುಂದೆ ಅವರು ಬದುಕಿನಲ್ಲಿ ಎಂಥ ಪ್ರಸಂಗ ಬಂದ್ರು ಬದುಕಿದ್ರು.
ಹೌದು,
ಮುಂದೆ ಎಂಥ ಪ್ರಸಂಗದಲ್ಲಿಯೂ ಎಲ್ಲರೂ ಎಲ್ಲರೂ ಬದುಕುದು.
ನಿಜ. ಹೌದು, ದೈವರಾತರ ಎಲ್ಲಾ ಮಕ್ಕಳು ಹಾಗೂ ಅವರ ಮೊಮ್ಮಕ್ಕಳು ಇವತ್ತಿನ ಒಂದು ದಿನದಲ್ಲಿ ನಾವು ನೋಡೋದಾದ್ರೆ
ಅವ್ರದ್ದು ಒಬ್ಬರ ನಿದರ್ಶನ ಸಾಕು.
ನಿಜ ಶ್ರದ್ಧಾದೇವಿಯವರು ಕೊಟ್ಟಂತಹ ಒಂದು ಪಾಠ.
ಯಾಕೆ ಕೇಳಿದ್ರೆ ನಿಶ್ಚಿಂತೆ ಪಾಠ ಅದು. ಅದು ನಿಶ್ಚಿಂತೆಯಿಂದ ಬದುಕಬೇಕಾದ್ರೆ ಏನು ಅನ್ನೋದ್ರ ಪ್ರತ್ಯಕ್ಷ ಸಾಕ್ಷಿ ಅವರೇ.
ಅಂದ್ರೆ ಸಂಸಾರದಲ್ಲಿದ್ದು ಸನ್ಯಾಸಿ ಆಗುವುದು ಹೇಗೆ ಅಂತ.
ಹಾ, ಹೇಗೆ ಅಂತ ಕಲಿಸಿಕೊಟ್ಟವರು ಶ್ರದ್ಧಾದೇವಿ ಅವರು, ಜಗತ್ತಿಗೆ ತೋರಿಸಿದವರು. ಆದ್ರೆ ಪ್ರಚಾರ ಪಾಪ ಯಾರಿಗೂ ಸಿಗಲಿಲ್ಲ, ಅದರಿಂದ ಪ್ರಯೋಜನ ಪಡ್ಕೊಳ್ಳಿಲ್ಲ ಜನ, ಊರಿನವರು ಪಡ್ಕೊಳ್ಳಿಲ್ಲ. ಊರವರಿಗೆ ಊರವರ ಒಂದು ಸಹಕಾರ ದೈವರಾತ್ರಿಗೂ ಇರಲಿಲ್ಲ.
ಹಾಗಾಗಿ ಅವರ ಕುಟುಂಬದವರು ಊರಿನಿಂದ ಬಹಳ ದೂರದಲ್ಲಿ ಉಳ್ಕೊಂಡ್ರು. ಅವರ ಅಟ್ಯಾಚ್ಮೆಂಟ್ಗಳು ತುಂಬಾ ಕಡಿಮೆ ಉಳ್ಕೊಂಡು,
ಆಶ್ರಮದವರು ಅಂತಾನೆ ಒಂದು
ಹೌದು, ಒಂದು ಸಪರೇಟ್ ಆದ ಒಂದು ಆಚಾರ ವಿಚಾರಗಳು. ಹೀಗಾಗಿ ನಾವು ಊರಿನಿಂದ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ದೂರನೇ ಉಳ್ಕೊಂಡು ಆ ಹೊರ ಜಗತ್ತಿಗೆ ಬಹುದೊಡ್ಡ ಕೊಡುಗೆಯನ್ನ ಕೊಡ್ತಾ ಈ ದೈವರಾತರ ಕುಟುಂಬ ಒಂದಷ್ಟು ಪ್ರಮಾಣದಲ್ಲಿ ನನ್ನ ದೃಷ್ಟಿಯಲ್ಲಿ ಜಗತ್ತಿನಲ್ಲಿ ಭಾರತದಲ್ಲಿಯೇ ದೈವರಾತರ ಹೆಸರು ಎಲ್ಲಿ ಮುಟ್ಟಿದೆ ಕೇಳಿದ್ರೆ ಉತ್ತರ ಭಾರತದಲ್ಲಿ ತುಂಬಾ ಇದೆ, ಕಲ್ಕತ್ತಾದಲ್ಲಿ ಇದೆ, ಇನ್ನು ಬೇರೆ ಬೇರೆ ಪ್ರದೇಶಗಳಿವೆ, ಮುಂಬೈದಲ್ಲಿದೆ, ನೇಪಾಳದಲ್ಲಿದೆ. ಅವರ ಈ ಪ್ರತಿಯೊಂದು ಸ್ಥಳಕ್ಕೂ ಕೂಡ ನಾನು ಭೇಟಿ ಕೊಟ್ಟಿದ್ದೇನೆ. ಎಲ್ಲ ಜಾಗದಲ್ಲೂ ಅವರನ್ನ ದೇವರಾಗಿಯೇ ಪೂಜಿಸ್ತಾರೆ. ಇವತ್ತಿಗೂ ಆ ಜನ ಇದ್ದಾರೆ.
ಹ್ಮ್
ಅವರವರ ಹಿಂದಿನವರು ಪೂಜಿಸ್ಕೊಂಡು ಬಂದು ಫೋಟೋಕ್ಕೆ ನನ್ನ ಹತ್ರ ಒಬ್ರು ಕೇಳಿದ್ರು, ಕರ್ಕೊಂಡು ಹೋದ್ರು, ನೀವು ಇವರು ಎಲ್ಲಾದ್ರೂ ನಿಮ್ಮ ದಕ್ಷಿಣ ಭಾರತದವರು, ಇವರ ಪರಿಚಯ ಎಲ್ಲಾದ್ರೂ ನೋಡಿದ್ದೀರಾ ನೀವು ಅಂತ. ನಂದೇ ತಂದೆಯವ್ರ ಫೋಟೋ. <laughs> ಕೊನೆಗೆಲ್ಲ ಕೇಳ್ಕೊಂಡು ಆಮೇಲೆ ಹೇಳಿದೆ ಅವರಿಗೆ, ಆಮೇಲೆ ಹೇಳಿದೆ ನಾನು, ಹೌದು ನನಗೆ ಗೊತ್ತುಂಟು ಅಂತ. ಅಂದ್ರೆ ಜನರು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರನ್ನು ಪೂಜಿಸ್ತಾ ಇದ್ರು. ಅವರು ಯಾರು ಅಂತ ಗೊತ್ತಿಲ್ಲ, ಅವರ ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ. ಅಷ್ಟು ಅಂತಹ ಪ್ರದೇಶದಲ್ಲಿ ಹೋಗಿ ಅವರು ಅಷ್ಟು ದೊಡ್ಡ ಹೆಸರುವಾಸಿ ಆದ ಎಲ್ಲದಕ್ಕೂ ಅವರು ಈ ಒಂದು ಸ್ಥಳದ ಪ್ರೇರಣೆಯಿಂದ, ಈ ಸ್ಥಳದ ಶಕ್ತಿಯಿಂದ ಅಷ್ಟು ದೊಡ್ಡ ವ್ಯಕ್ತಿಗಳಾದರು ಅಂತ ನನ್ನ ಭಾವನೆ. ಆ ಭಾವನೆಯನ್ನ ಇವತ್ತು ಇಲ್ಲಿಯೂ ಕೂಡ ಈ ಜಾಗದಲ್ಲಿ ಇರುವಂತಹ ಒಂದು ಶಕ್ತಿ ಇನ್ನೂ ಉಳ್ಕೊಂಡಿದೆ ಹೇಳೋ ಬಗ್ಗೆ ಈಗ ನಡೀತಿರುವಂತಹ ಕೆಲವು ಸಂಗತಿಗಳು, ಈಗ ನಡೀತಿರುವಂತಹ ಸಂದರ್ಭಗಳು, ಈಗ ಅದರ ಏಳಿಗೆ ಆಗುವಂತಹ ಒಂದು ದೃಷ್ಟಿಕೋನವನ್ನ ಈಗ ಸಂದ ಪ್ರತ್ಯಕ್ಷ ಸಾಕ್ಷಿ ನೋಡ್ತಾ ಇರುವಾಗ ಈ ಸ್ಥಳದಲ್ಲಿ ಎಷ್ಟು ದೊಡ್ಡ ಮಹಿಮೆ ಇದೆ ಅನ್ನುವಂತಹದ್ದು ಅರ್ಥವಾಗ್ತಾ ಉಂಟು.
ಹೌದು
ಅದರ ಬಗ್ಗೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ ಅಂತ ನಾನು ಅನ್ಕೊಳ್ತೇನೆ.
ಹೌದು. ಈಗ ನೋಡುವಾಗ ಇಲ್ಲಿ ಒಂದು ಶ್ರದ್ಧಾದೇವಿಯವರ ವ್ಯಕ್ತಿತ್ವವನ್ನು ನೋಡಿದಾಗ ಅವರಲ್ಲಿನ ಜಾಣ್ಮೆ, ಅವರಲ್ಲಿನ ತಾಳ್ಮೆ, ಅವರಲ್ಲಿರುವಂತಹ ಬುದ್ಧಿವಂತಿಕೆ, ಹಾಗೆ ಅವರಲ್ಲಿದ್ದಂತಹ ಒಂದು ಸಮಯ ಪ್ರಜ್ಞೆ, ಪ್ರಾಮಾಣಿಕತೆ, ಶ್ರದ್ಧೆ, ಇದೆಲ್ಲವನ್ನ ನಾವು ನೋಡಿದಾಗ ಇವತ್ತಿಗೂ ಅನ್ಸುತ್ತೆ ಈ ಅಶೋಕವನದಲ್ಲಿ ಅವ್ರು ಇವತ್ತಿಗೂ ಇದ್ದಾರೆ.
ಹಾ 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 ಹೌದು, ಹಾ ಸದ್ಯ ಇದ್ದಾರೆ, ಖಂಡಿತ.
ಅಂದ್ರೆ ಈ ಪಂಚಮಹಾಭೂತಗಳಲ್ಲಿ ಲೀನವಾಗಿದ್ದಾರೆ. ಆಗ ಒಂದು ಶರೀರದಲ್ಲಿ ಇದ್ದಂತಹ ಶ್ರದ್ಧಾದೇವಿಯವರು ಅವರು ಮಾಡಿದ ಆ ತಪಸ್ಸು, ಅವರು ಬದುಕಿದ ರೀತಿ ಹಾಗೂ ಅವರು ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಟ್ಟಂತಹ ಒಂದು ಸಂಸ್ಕಾರ ಏನಿದೆ, ಪಾಠ ಏನಿದೆ, ಇವತ್ತಿಗೂ ಕೂಡ ಇಲ್ಲಿ ಅಶೋಕವನದಲ್ಲಿ ನಾವು ಮಾಡೋ ಪ್ರತಿ ಕೆಲಸದಲ್ಲಿ ನನ್ಗನ್ಸತ್ತೆ ಶ್ರದ್ಧಾದೇವಿಯವರೇ ಇದ್ದಾರೆ, ಅವರೇ ನಿಂತು ಅದನ್ನ ಮಾಡಿಸ್ತಿದ್ದಾರೆ.
ಹೌದು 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 ಇದ್ದಾರೆ, ಹೌದು,
ಇಲ್ಲ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಮನೆಯಲ್ಲಿ ಒಂದು ಹಸು ಕಟ್ಲಿಕ್ಕೆ ಕಷ್ಟ ಅಂತ ಎಲ್ಲರೂ ಬಿಡ್ತಾ ಇರುವಾಗ ನೂರಾರು ಹಸುಗಳು ನಮ್ಮ ಗೋಶಾಲೆಯಲ್ಲಿ ಇದ್ರೆ ಅದು ನಾವು ಸಾಕ್ತಾ ಇರೋದಲ್ಲ, ನಡೆಸ್ಕೊಂಡು ಹೋಗ್ತಾ ಇರೋರು ಬೇರೆ ಇದ್ದಾರೆ ಅಂತ.
ಇಲ್ಲ, ಹೌದು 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 ಹೌದು
ಆ ಒಂದು ದೈವಿ ಸಂಕಲ್ಪ ಅಷ್ಟೇ ಅಲ್ಲದೆ ಶ್ರದ್ಧಾದೇವಿಯವರ ತಪಸ್ಸು ಇವತ್ತಿಗೂ ನಮ್ಗೆ ಪುಷ್ಟಿಯನ್ನ ಕೊಡ್ತಾ ಇದೆ.
ಹೌದು
ಹಾಗಾಗಿ ಬಹುಶಃ ಹಿರಿಯರು ಹೇಳೋದಿರ್ಬೋದು, ಒಳ್ಳೇದ್ ಮಾಡು, ಒಳ್ಳೆ ರೀತಿಯಲ್ಲಿ ಬದುಕು.
ಹೌದು ಹೌದು
ಯಾಕಂದ್ರೆ ಅದು ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕೇವಲ ಹಣದ ರೂಪದಲ್ಲಿ, ಆಸ್ತಿ ರೂಪದಲ್ಲಿ ಅಷ್ಟೇ ಅಲ್ಲ, ಆ ಆಶೀರ್ವಾದ ಮತ್ತು ಆ ಪ್ರೇರಣೆ ಇದೆಯಲ್ಲ.
ಹೌದು ಹೌದು
ಈಗ ನೋಡಿ, ಈಗ ಪತಂಜಲಿ ಅವರು ನಾಲ್ಕನೇ ತಲೆಮಾರು.
ಹೌದು
ಆದರೂ ಅವರ ಪ್ರೇರಣೆ ಇನ್ನೂ ಬಂದಿದೆ ಅಂತಂದ್ರೆ ಎಷ್ಟು ಶಕ್ತಿಶಾಲಿಯಾದಂತಹ ವ್ಯಕ್ತಿತ್ವ ಅವರದ್ದು ಅಂತ.
ಹೌದು, ಕಾರಣಗಳುಂಟು. ದೇವರಾತ್ರ ಆತ್ಮ ಅಥವಾ ದೇವರಾತ್ರ ಶ್ರದ್ಧಾದೇವಿಯವರ ಆ ಆತ್ಮದ ಬಲ ಒಂದೇ ಅಲ್ಲ ಇದಕ್ಕೆ. ದೈವರಾತರು ಗುರುಗಳ ಒಂದು ಆ ಸೇವೆಯ ಒಂದು ಇದನ್ನು ಪಡೆದಿದ್ರು.
ಸೇವೆಯನ್ನ
ವಾಸಿಷ್ಠ ಗಣಪತಿ ಮುನಿಗಳು ಒಂದು ಮಾತು ಹೇಳ್ತಾರೆ ಅದರಲ್ಲಿ, ನಾನು ಗಜ ಗಜಾನನ ನನ್ನ ನಾನು ನಿನ್ನ ಋಣ ತೀರ್ಸ್ಬೇಕಾದ್ರೆ
ನಿನ್ನ ಕುಟುಂಬದಲ್ಲೇ ಮತ್ತೆ ಹುಟ್ಟು ಬರ್ಬೇಕು,
ಪುನಃ ನಿಮ್ಮ ಕುಟುಂಬದಲ್ಲಿ ಬಂದು ಜನಿಸಿ ನಿನಗೆ ನಿಮ್ಮ ನಿನ್ನ ಋಣ ತೀರಿಸ್ತೇನೆ ಅನ್ನುವಂಥ ಮಾತನ್ನ ಅಲ್ಲಿ ಉಲ್ಲೇಖ ಮಾಡ್ತಾರೆ ಅವರ ಒಂದು ನಿಜ ಜೀವನದಲ್ಲಿ.
ಹ್ಮ್
ಅಂದ್ರೆ ಅಂಥ ದೊಡ್ಡ ವ್ಯಕ್ತಿಗಳು ಅವರು ಇಹ ಪರ ಎರಡರಲ್ಲೂ ನಡೆದಾಡುವಂತಹ ಶಕ್ತಿ ಉದ್ದ ಉಳ್ಳ ಒಂದು ಗಣಪತಿ ಮುನಿಗಳು ಈಗಲೂ ಈ ಈ ಒಂದು ಅಶೋಕವನದಲ್ಲಿ ಮೊದಲು ಬಹಳ ದಿವಸ ಇದ್ದಾರೆ.
ಎಲ್ಲದನ್ನು ತಿಳಿದು
ಇಲ್ಲಿ ಉಮಾ ಸಹಸ್ರ ಬರೆಯುವಾಗ ಆರುನೂರು ಶ್ಲೋಕ ನಾಲ್ಕುನೂರು ಶ್ಲೋಕಗಳನ್ನ ಈ ಅಶೋಕವನದಲ್ಲೇ ಬರೆದಿದ್ದು ಅವರು.
ಹ್ಮ್ ಹೌದು. ಹ್ಮ್
ಉಮಾ ಮಹೇಶ್ವರದಲ್ಲಿ ಒಂದು ಸಾವಿರ ಶ್ಲೋಕ ಬರೆಯುವಂತಹ ಒಂದು ಸಂಕಲ್ಪ ಮಾಡಿ ಬಂದವರು ಅಲ್ಲಿ ಬರೇ ಎರಡು ನೂರು ಶ್ಲೋಕಗಳನ್ನು ಬರೆದ್ರು. ಪುನಃ ಬಂದು ಇಲ್ಲಿ ನಾಲ್ಕುನೂರು ಶ್ಲೋಕಗಳನ್ನ ಅಶೋಕವನದಲ್ಲೇ ಬರೆದಿದ್ದಾರೆ. ಉಳಿದ ಶ್ಲೋಕಗಳನ್ನ ರಮಣಾಶ್ರಮದಲ್ಲಿ ಬರೆದ್ರು ಅವರು.
ಹ್ಮ್
ರಮಣರ ಒಂದು ಅನುಗ್ರಹ ಪಡೆದು ಮುಗಿಸಿದ್ರು. ಆಮೇಲೆ ಅದಕ್ಕೆ ಉಮಾ ಸಹಸ್ರ ಅಂತ ಹೆಸರು ಬಂತು. ಆ ಸಂದರ್ಭದಲ್ಲಿ ಅವರು ಇಲ್ಲಿ ಅಶೋಕವನದಲ್ಲಿ ಹೇಳ್ತಿದ್ರಂತೆ, ಹೌದು ಅದು ನಮ್ಮ ತಾಯಿಯವರು ಹೇಳಿದ್ದಾರೆ, ತಂದೆಯವರು ಹೇಳಿದ್ದಾರೆ, ಅವು ಅಂತಹ ದೊಡ್ಡ ದೊಡ್ಡ ಗುರುಗಳೇ ಸಹ ಈ ಸಂಕಲ್ಪ ಮಾಡಿರುವಾಗ ಅದಕ್ಕೆ ಮತ್ತೆ ಬೇರೆ ಉದಾಹರಣೆಗಳು ಯಾಕೆ ಬೇಕು?
ಹ್ಮ್ ಖಂಡಿತ.
ಹಾ, ಅದು ಪ್ರತ್ಯಕ್ಷ ಸಾಕ್ಷಿ.
ಇದಕ್
ಅವರು ಇಲ್ಲಿ ಬಂದು ನಿಂತು ಏನೋ ಮಾಡ್ತಾ ಇದ್ದಾರೆ, ನಾನ್ ಮಾಡ್ತೇನೆ, ನಾನ್ ಮಾಡ್ತೇನೆ, ಇದ್ ಮಾಡ್ತೇನೆ, ಸುಮ್ಮನೆ ನಾವು ಹೇಳ್ಕೊಳ್ಳುದೇ.
ಹೌದು ಹೌದು
ನಮ್ಮನ್ನ ಹೊರಗೆ ಕಳಿಸುವವರು ಅವರೇ, ನಮ್ಮನ್ನ ಕರೆಸ್ಕೊಳ್ಳುವವರು ಅವರೇ, ನಮ್ಮಿಂದ ಏನೋ ಒಂದ್ ಕೆಲಸ ಮಾಡಿಸ್ಕೊಳ್ಳುವವರು ಅವರೇ.
ನಿಜ.
ಎಲ್ಲ ದೈವ ಶಕ್ತಿ ಇಲ್ಲದೆ ನಮ್ಮ ಹತ್ರ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಹೇಳುವಂತಹದ್ದು ನನ್ನ ಜೀವನದಲ್ಲಿ ನಾನು ಪ್ರತ್ಯಕ್ಷ ಕಂಡುಕೊಂಡಂತಹ ಒಂದು ಆ ನಿದರ್ಶನ.
ಸ್ವತಃ ಹೀಗೆ ನಾವು ಶ್ರದ್ಧಾದೇವಿಯವರ ಬಗ್ಗೆ, ಅವರ ತಾಪಸ ಜೀವನದ ಬಗ್ಗೆ ಸ್ವತಃ ಅವರ ಮಗನಾದ ದೇವಶ್ರವ ಶರ್ಮಾ ಅವರಿಂದ ಕೇಳಿದ್ವಿ. ತುಂಬಾ ಖುಷಿ ಆಯ್ತು. ಇನ್ನಷ್ಟು ಹುಮ್ಮಸ್ಸು, ಇನ್ನಷ್ಟು ಉತ್ಸಾಹ, ಇನ್ನಷ್ಟು ಅಭಿಮಾನ ನಮ್ಮ ಹಿರಿಯರ ಮೇಲೆ ನಮ್ಗೆ ಬರ್ಲಿಕ್ಕೆ ಕಾರಣ ಆಯ್ತು.
ಹೌದು,
ಹಾಗಾಗಿ ಇವತ್ತು ನಮ್ಮೊಟ್ಟಿಗೆ ಕುಳಿತು ತಮ್ಮ ಸಮಯವನ್ನ, ಈ ಅದ್ಭುತವಾದ ವಿಚಾರಧಾರೆಯನ್ನ ನಮ್ಮೆಲ್ಲರೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ನೀವು ವ್ಯಯಿಸಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಕುತೂಹಲಕಾರಿ ವಿಷಯಗಳು ಹಾಗೂ ದೈವರಾತರ ಮುಂದಿನ ಇನ್ನೆಷ್ಟು ಕಾಲಘಟ್ಟಗಳಲ್ಲಿ ಏನೇನ್ ಆಯ್ತು ಅನ್ನೋದನ್ನ ಮತ್ತೆ ನಾವು ಮಾತಾಡೋಣ.
ಖಂಡಿತ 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 ಖಂಡಿತ
ಯಾಕಂದ್ರೆ ಈಗ ನಾವಿನ್ನೂ ಅವರ ಮಧ್ಯ ವಯಸ್ಸಿನ ದಾಟಿ ಯಾವ ಇದ್ರಲ್ಲೇ ಇದ್ದೇವೆ ಜೀವನ ಚರಿತ್ರೆಯಲ್ಲಿ.
ಹೌದು, ಇಲ್ಲೇ ಇದ್ದೆ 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 ಇದ್ದೆ.
ಅದರ ನಂತರದ ಎಷ್ಟೋ ವಿಷಯಗಳು ಪುಸ್ತಕದಲ್ಲಿ ಇರದೇ ಇರುವಂತಹ ವಿಷಯಗಳನ್ನು ಕೂಡ ಈ ಒಂದು ನಾವು ವಿಡಿಯೋ ಚಿತ್ರೀಕರಣದ ಮೂಲಕ ಅದನ್ನ ಕಾಪಾಡಿಡುವಂತ ಕೆಲಸ ಮಾಡ್ತಾ ಇರೋದು.
ಹೌದು ಹೌದು,
ಇಲ್ಲಿ ಈ ವಿಡಿಯೋವನ್ನ ಮಾಡುವ ಉದ್ದೇಶ ಇಷ್ಟೇ, ಇದು ಮುಂದಿನ ಜನರೇಷನ್ಗೆ, ಮುಂದಿನ ಎಲ್ಲಾ ತಲೆಮಾರುಗಳಿಗೆ, ಆಸಕ್ತರಿಗೆ ಅದು ತಲುಪಬೇಕು ಅನ್ನೋ ಕಾರಣಕ್ಕಾಗಿ ಈ ಮಾಹಿತಿಗಳನ್ನ ಸಾಧ್ಯವಾದ ಕಡೆಯಲ್ಲೆಲ್ಲ ಕ್ರೋಢೀಕರಣ ಮಾಡಿ ನಿಮ್ಮ ತನಕ ತಲುಪಿಸುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ಇಷ್ಟೇ ಇಷ್ಟೇ. ಹೌದು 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 ಹೌದು
ಇಲ್ಲಿಯ ತನಕ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಹೌದು ಹೌದು. ಧನ್ಯವಾದ, ನಮಸ್ಕಾರ.
ನಮಸ್ಕಾರ.